ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back my Pooja Mahesh YouTube channel. ತುಂಬ ದಿನ ಆಗೋಗ್ಬಿಟ್ಟಿತ್ತು, ವೀಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಸೊ ಸ್ವಲ್ಪ ಬ್ಯುಸಿ, ಪಾಪು ನೋಡ್ಕೋಬೇಕಲ್ಲ, ಪಾಪು ಆಗಿದೆ. ಸೊ ಹಂಗಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಇವತ್ತು ನಮ್ಮ ಮನೆಗೆ ಹೋಗ್ತಾಯಿದ್ದೀವಿ, ಅಪ್ಪನ ಮನೆಗೆ ಹೋಗ್ತಾಯಿದ್ದೀವಿ ಇವತ್ತು. ಅಲ್ಲಿ ಮನೆ ದೇವ್ರ ಹಬ್ಬ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಜಾತ್ರೆ ಎಲ್ಲ ಇದೆ, ಅದಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಹಬ್ಬ ಒಂದನೇ ತಾರೀಕು ಇರೋದು, ನಾವು ಇವತ್ತೇ ಹೋಗ್ತಾಯಿದ್ದೀವಿ. ನಮ್ಮ ಜೊತೆ ಅಮ್ಮ ಇದ್ದಾರಲ್ಲ, ಸೊ ಅವರು ಅವರನ್ನ ಬೇಗನೆ ಕರ್ಕೊಂಡು ಹೋಗಬೇಕು. ಯಾಕಂದರೆ ಹಬ್ಬದ ಕೆಲಸ ಎಲ್ಲ ಅವರೇ ನೋಡ್ಕೋಬೇಕಲ್ಲ, ಸ್ವಲ್ಪ ಸಾಮಾನು ಥರದೆಲ್ಲ ಇರುತ್ತೆ, ಅದೆಲ್ಲ ನೋಡ್ಕೋಬೇಕು. ಹಂಗಾಗಿ ಅಮ್ಮನ ಕರ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮುಂದಾಗೆ ಹೋಗ್ತಾಯಿದ್ದೀವಿ. ಹಸ್ಬೆಂಡು ಹಬ್ಬದ ದಿನ ಬರ್ತಾರೆ, ಅವ್ರಿಗೂ ರಜಾ ಇಲ್ಲ, ಅವರು ಬ್ಯುಸಿ ಇದ್ದಾರೆ. ಸೊ ಹಂಗಾಗಿ ಅವರು ಹಬ್ಬದ ದಿನ ಬರ್ತಾರೆ. ನಾನು ಮತ್ತು ನನ್ನ ಮಗಳು, ಅಮ್ಮ ಹೋಗ್ತೀವಿ. ನಮ್ಮನ್ನ ಪಿಕ್ ಮಾಡೋಕ್ಕೆ ನಮ್ಮ ಮಾಮ ಬರ್ತಾಯಿದ್ದಾರೆ. ಜರ್ನಿನ ಕಂಟಿನ್ಯೂ ಮಾಡ್ತೀನಿ.
ಹೋಗ್ಬೇಕಣವ ಈಗ ಹದಿನೈದನೇ ತಾರೀಕೆ. ವಾ, ಈಗ್ಲೇ ನಿಮ್ಮ ಪಪ್ಪ ನಿಮ್ ನಿಮ್ಮ ಅಪ್ಪನ್ಗಂಗನ್ನೆ ಹೇಳಿ ನೀವು ಹೋಗ್ಬೇಕು ಅಂತ.
ಇವಾಗ ಜರ್ನಿ ಶುರು ಆಯಿತು, ಹೊರಡ್ತಾ ಇದ್ವಿ ಮನೆಯಿಂದ. ಹಬ್ಬಕ್ಕೆ ಶಾಪಿಂಗ್ ಎಲ್ಲ ಮಾಡಿದ್ವಿ, ಏನೇನೋ ತಗೊಳ್ಳೋದಿತ್ತು, ಸೊ ತಗೊಂಡ್ವಿ, ಹೋಗಿ ಶಾಪಿಂಗ್ ಮಾಡಿದ್ದೀವಿ. ಆದರೆ ವೀಡಿಯೋ ಕ್ಲಿಪ್ಪಿಂಗ್ಸ್ ನಾನು ಮಾಡ್ಕೊಂಡಿಲ್ಲ, ಫೋನ್ ಕಾರಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ, ಮರ್ತು ಮರ್ತ್ಬಿಟ್ಟು ಹೋಗ್ಬಿಟ್ಟೆ. ಸೊ ಇದು ಏನಂದರೆ ಲಾಸ್ಟ್ ಇಯರ್ ಹಬ್ಬದ ವೀಡಿಯೋ ಇದು. ಈ ವರ್ಷ ಅಷ್ಟು ಗ್ರ್ಯಾಂಡ್ ಇಲ್ಲ ಅಂತೆ ಹಬ್ಬ. ದೇವಸ್ಥಾನನ ಮತ್ತೆ ದೊಡ್ಡದಾಗಿ ಕಟ್ತಾ ಇದ್ದಾರೆ, ಕಟ್ಟಬೇಕು ಅಂತ ಶುರು ಮಾಡಿದಾರಂತೆ. ಸೊ ಹಂಗಾಗಿ ಈ ವರ್ಷ ಏನು ಅಷ್ಟೊಂದು ಗ್ರ್ಯಾಂಡ್ ಏನು ಮಾಡ್ತಾಯಿಲ್ಲ ಹಬ್ಬನ. ಈ ಹಬ್ಬಕ್ಕೆ ಹೋದ ವರ್ಷ ಹಬ್ಬ ಮಾಡಿದ್ದನ್ನು ವೀಡಿಯೋನ ನಾನು ಆ್ಯಡ್ ಮಾಡ್ತಿದ್ದೀನಿ ಇಲ್ಲಿ. ತುಂಬ ವರ್ಷಗಳಾಗೋಗಿತ್ತು ಹಬ್ಬ ಈ ಥರ ಹಬ್ಬ ಮಾಡಿ. ನನ್ನ ನನಗಂತೂ ನೆನಪೇ ಇಲ್ಲ. ನಮ್ಮ ಅಪ್ಪ ಅವ್ರು ಹೇಳ್ತಿದ್ರು, ನಾವು ಚಿಕ್ಕವರಾಗಿದ್ದಾಗ ಈ ಕಡೆ ಎಲ್ಲ ಇಲ್ಲೆಲ್ಲ ಜಾತ್ರೆ ಕಟ್ತಾಯಿದ್ರು ಅಂತ ಹೇಳೋರು. ಕಾರ್ತಿಕೆಗೆ ನಾವು ಅಲ್ಲಿ ದೀಪ ಹಚ್ಚೋಕೆ ಹೋಗ್ತಾಯಿದ್ವಿ ದೇವಸ್ಥಾನಕ್ಕೆ. ಆವಾಗ ಹೇಳ್ತಾ ಇರೋರು ನಮ್ಮಪ್ಪ, ಇಲ್ಲೆಲ್ಲ ಜಾತ್ರೆ ಕಟ್ಟೋರು, ಚೆನ್ನಾಗಿ ಮಾಡ್ತಿದ್ರು ಅವಾಗ ಹಬ್ಬನ, ಇವಾಗ ನಿಲ್ಲಿಸೇ ಬಿಟ್ರು ಅಂತ ಹೇಳ್ತಾಯಿದ್ರು. ಈಗ ಒಂದು ಮೂರು ನಾಲ್ಕು ವರ್ಷದಿಂದ ಹಬ್ಬನ ಮತ್ತೆ ಶುರು ಮಾಡಿದ್ದಾರೆ. ಹಬ್ಬದ ದಿನ ನೈಟು ಆರ್ಕೆಸ್ಟ್ರಾ ಇಟ್ಕೊಂಡಿದ್ರು. ಸೊ ಅಲ್ಲಿಗೆ ಸರಿಗಮಪದವ್ರು ಕರೆಸಿದ್ರು. ಹಿಂದೂ ನಾಗರಾಜ್ ಮತ್ತು ಲಕ್ಷ್ಮೀ ನಾಗರಾಜ್ ಮೇಡಮ್ ಅವರು ಕೂಡ ಬಂದಿದ್ದರು. ಅವರು ಇಲ್ಲೇ ಹುಟ್ಟಿ ಬೆಳೆದಿರೋರು. ನಾವು ಲಾಸ್ಟಲ್ಲಿ ನಿಂತಿದ್ವಿ, ಹಂಗಾಗಿ ಆ ವಿಡಿಯೋ ತಗೊಳ್ಳೋಕ್ಕಾಗಲಿಲ್ಲ ನನಗೆ.
ದೇವಸ್ಥಾನಕ್ಕೆ ಹೋಗಿದ್ದೀವಿ ಪೂಜೆಗೆ ಅಂತ ಕ್ಯೂನಲ್ಲಿ ನಿಂತಿದ್ವಿ ಇವಾಗ. ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿ ಎಲ್ಲರೂ ಕಾಸನ್ನ ಅಂಟಿಸ್ತಾರೆ. ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಸನ್ನ ಅಂಟಿಸಿದ್ರೆ ಅಲ್ಲಿ ಏನಾದರೂ ನೆರವೇರೋದಾದರೆ, ಅದು ಒಳ್ಳೇದಾದರೆ ಅದು ಕಚ್ಕೊಳ್ಳುತ್ತಂತೆ, ಇಲ್ಲಾಂದರೆ ಕೆಳಗಡೆ ಬಿದ್ದೋಗುತ್ತಂತೆ. ಮೂರು ಸಲ ಏನೋ ಅದನ್ನು ಅಂಟಿಸ್ತಾರೆ ಆ ಥರ. ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅಂದರೆ ನಾನು ಮಾಡಿಲ್ಲ, ನಮ್ಮಮ್ಮ ಮಾಡಿದ್ದಾರೆ. ನಮಗೂ ಕೂಡ ಒಳ್ಳೆಯದಾಗಿದೆ ಈ ಥರ ಮಾಡಿ.
ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ದೇವಸ್ಥಾನದ ಒಳಗಡೆನೆ ಕೂತ್ಕೊಂಡ್ವಿ. ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ. ಹಬ್ಬ ಚೆನ್ನಾಗಿ ನಡೀತಾ ಇದೆ. ಅಂದರೆ ಜನ ಈ ಸಲ ಕಡಿಮೆ, ಅಷ್ಟೊಂದು ಜನ ಏನಿರಲಿಲ್ಲ. ಮತ್ತು ದೇವಸ್ಥಾನದ ಹತ್ರನೇ ಪ್ರಸಾದ ಕೊಟ್ಟಿದ್ದರು. ಸ್ಪೆಷಲ್ ಮೈಸೂರು ಪಾಕ್, ಮೊಸರನ್ನ, ಬಾತು ಎಲ್ಲ ಕೊಟ್ಟಿದ್ದರು, ಚೆನ್ನಾಗಿತ್ತು. ಅಲ್ಲಿ ತಿನ್ಕೊಂಡು ನಾವು ಹೊರಟ್ವಿ ಮನೆಗೆ, ಮನೆ ಕಡೆ ಹೊರಟ್ವಿ. ಇನ್ನು ಮಾ ಹಬ್ಬ ನಡೆದಿದ್ದು ಭಾನುವಾರ, ಸೋಮವಾರ ಒಂದಿನ ಫ್ರೀ ಇತ್ತು. ಮಂಗಳವಾರ ದೇವಸ್ಥಾನದ ಹತ್ರ ಹೋಗಿ ಮರಿ ಕಟ್ಕೊಂಡು ಬಂದು ಅಡುಗೆ ತಯಾರಿ ನಡೀತಾ ಇದೆ. ಚೆನ್ನಾಗಾಗಿತ್ತು ಅಡುಗೆ, ತುಂಬ ಚೆನ್ನಾಗಿತ್ತು ಟೇಸ್ಟು. ಭಟ್ರು ಕರೆಸಿದ್ವಿ, ಚೆನ್ನಾಗಿ ಮಾಡಿದರು. ಊಟನೂ ಸೂಪರಾಗಿತ್ತು. ನೆಂಟರೆಲ್ಲ ಬಂದಿದ್ದರು, ಊಟ ಮಾಡ್ತಾಯಿದ್ದಾರೆ ನೋಡಿ. ಮತ್ತೆ ಒಳ್ಳೆ ವೀಡಿಯೋ ಒಂದಿಗೆ ಸಿಗ್ತೀನಿ. Take care.